ಕರ್ನಾಟಕ ರಾಜ್ಯ ರೈತ ಸಂಘ ಉಚ್ನಳ್ಳಿ ಮಂಜುನಾಥ್ ಬಣದ ವತಿಯಿಂದ ರೈತರ ಬಿತ್ತನೆಗೆ ಅವಶ್ಯಕವಾದ ಬಿತ್ತನೆ ಬೀಜ, ರಸಗೊಬ್ಬರ ದರ ಹೆಚ್ಚಳವಾಗಿದ್ದು, ಇದನ್ನು ಕಡಿಮೆ ಮಾಡಲು ರೈತರು ಒತ್ತಾಯಿಸಿದ್ದಾರೆ. ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಬಾಣದ್ ಮಾರುತಿ, ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಣದ್ ಕೃಷ್ಣ, ಕೂಡ್ಲಿಗಿ ತಾಲೂಕು ಕಾರ್ಯದರ್ಶಿ ಹೇಮಂತ್, ಹಸಿರು ಸೇನೆ ಕೂಡ್ಲಿಗಿ ತಾಲೂಕು ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷರು ಎಂಡಿ ಫಯಾಜ್, ಸಂಡೂರು ತಾಲೂಕು ಅಧ್ಯಕ್ಷರು ಶಂಕರ್ ಸೇರಿ ಕೃಷಿ ಇಲಾಖೆಯ ನಿರ್ದೇಶಕರ ಕಚೇರಿ ಅವರಿಗೆ ಮನವಿ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ಉಚ್ಚನಹಳ್ಳಿ ಮಂಜುನಾಥ್ ಬಣ ಹಸಿರು ಸೇನೆಯವರಿಗೆ ನಾವು ಕೂಡ್ಲಿಗಿ ತಾಲೂಕಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ರೈತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈಗಾಗಲೇ ಹಸಿರು ಬಣ ಏನು ಉಚ್ಚನಹಳ್ಳಿ ಮಂಜುನಾಥ ಇವರ ಬಣ ಈಗ ರೈತರಿಗೆ ಭಾಳ ಅನುಕೂಲವನ್ನು ಮಾಡ್ತಾ ಇದೆ. ಸರ್ಕಾರಗಳು ಮಾಡ್ತಕ್ಕಂಥ ಒಂದು ರಿಯಾಯಿತಿ ದರದಲ್ಲಿ ಹಿಂದಿನ ವರ್ಷ ಏನು ಕೊಟ್ಟಿದ್ರು ರಾಸಾಯನಿಕ ಗೊಬ್ಬರ, ಜೋಳ, ರಾಗಿ, ಕೆಲವೊಂದು ಇತ್ಯಾದಿ ಬೀಜಗಳಿಗೆ ಬೆಲೆಯನ್ನು ಏರಿಕೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವೊಂದು ಕೃಷಿ ಆಫೀಸಿಂದ ರೈತ ಸಂಪರ್ಕ ಕೇಂದ್ರಗಳು, RSKಗಳು ಏನು ಬರ್ತಾ ಇದ್ದಾವೆ, RSKಗಳಲ್ಲಿ ದಲ್ಲಾಳಿಗಳು ಬೀಜವನ್ನು ಹಾಕಿ ಆ ರೇಟನ್ನು ಹೆಚ್ಚಿಗೆ ಮಾಡಿ ರೈತರಿಗೆ ಭಾಳ ಹಿಂಸೆ ಆಗ್ತದೆ. ಹಿಂದಿನ ವರ್ಷ ಏನು ರಿಯಾಯಿತಿ ದರದಲ್ಲಿ ಬೀಜ ಗೊಬ್ಬರವನ್ನು ಸಲಕರಣೆ ಮಾಡ್ತಾಯಿದ್ರು, ಅಧಿಕಾರಿಗಳು ಸಪೋರ್ಟಿಂದ, ಅಧಿಕಾರಿಗಳ ಒಂದು ಒಪ್ಪಿಗೆಯಿಂದ ದಲ್ಲಾಳಿಗಳ ಪರವಾಗಲಿ ಅಧಿಕಾರಿಗಳ ಪರವಾಗಲಿ ರೈತರಿಗೆ ಹಿಂದಿನ ದರದಲ್ಲಿ ಏನು ಬೀಜ ಗೊಬ್ಬರ ಕೊಡ್ತಾಯಿದ್ರು, SC ST ಏನು ಸಬ್ಸಿಡಿ ಕೊಡ್ತಾಯಿದ್ರು, SC ST ಏನು ಕಿಟ್ ಕೊಡ್ತಾಯಿದ್ರು, ಅದನ್ನು ಸರಿಯಾದ ರೀತಿಯಿಂದ ಅತಿ ಶೀಘ್ರದಲ್ಲಿ ಕೂಡ ಇವತ್ತು ಮಳೆ ಆಗಿದೆ, ರೈತರೆಲ್ಲರೂ ನೆಮ್ಮದಿ ಆಗಿದ್ದಾರೆ. ಇವತ್ತು ಮಳೆ ಬರಲಿದ್ರು ಕೂಡ ರೈತರ ಬಾಳು ಭಾಳ ಕಷ್ಟಕರವಾಗ್ತಾ ಇತ್ತು. ರೈತ ಇಲ್ಲದೆ ಈ ದೇಶ ಇಲ್ಲ, ಈ ದೇಶಕ್ಕೆ ರೈತನೇ ಬೆನ್ನೆಲುಬು ಅನ್ನೋ ಒಂದು ನಾಣ್ಣುಡಿಯ ಪ್ರಕಾರ ರೈತರಿಗೆ ಇವತ್ತು ಈ ನಿಟ್ಟಲ್ಲಿ ಯೋಚನೆ ಮಾಡಿದ್ರೆ ಕೆಲವು ರೈತಪರ ಸಂಘಟನೆಗಳು ಭಾಳ ಅನುಕೂಲವಾದಂಥ ಒಂದು ಶೀಘ್ರ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಈ ಕೂಡಲೇ ಕೂಡ ಮಾನ್ಯ ಕೃಷಿ ಮಿನಿಸ್ಟ್ರಿಗೆ ರೈತ ಸಂಘಟನೆ ಪರವಾಗಿ ಮತ್ತು ನಮ್ಮೆಲ್ಲರ ರೈತ ಪರವಾಗಿ ಹೋರಾಟದ ಮೆಮೊರಂಡಗಳನ್ನು ನಮ್ಮ ರೈತ ಸಂಘ ಪದಾಧಿಕಾರಿಗಳು ಕಳಿಸ್ತಾ ಇದ್ದಾರೆ. ಅತಿ ಬೇಗನೆ RSKಯಲ್ಲಾಗಲಿ ಮತ್ತು ರೈತ ಸಂಪರ್ಕ ಕೇಂದ್ರಗಳಲ್ಲಾಗಲಿ ಬೆಲೆ ಕಡಿಮೆ ಮಾಡಿ ರೈತರಿಗೆ ಬೀಜ ಗೊಬ್ಬರವನ್ನು ಒದಗಿಸ್ಬೇಕಂತ ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ಮನವಿ ಮಾಡ್ಕೊಳ್ತಾ, ಮತ್ತು ಉಚ್ಚನಹಳ್ಳಿ ಮಂಜುನಾಥ್ ಅವ್ರ ಬಣ ಹಸಿರು ಸೇನೆ ಇವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಣ ಹಸಿರು ಸೇನೆ ತಾಲೂಕು ಘಟಕ ಕೂಡ್ಲಿಗಿ ಎಲ್ಲ ಗ್ರಾಮ ಘಟಕದವರೇ, ನಾವು ಹೇಳೋದಷ್ಟೇ, ಕೃಷಿ ಇಲಾಖೆಯವರಿಗೆ ಪ್ರತಿಯೊಂದು ಪಂಚಾಯತಿಯಲ್ಲೂ ಆದಷ್ಟು ಕಂದಾಯ ಗ್ರಾಮದಲ್ಲೂ ಕೃಷಿ ಪಾಠಶಾಲೆ ಮಾಡಬೇಕು. ಯಾಕೆ ಯಾಕಂದ್ರೆ ತಾಂತ್ರಿಕತೆ, ಈ ಹೊಸ ತಾಂತ್ರಿಕತೆ ಬಂದದ್ದು. ಮೊದಲು ಹಳೆ ನಮ್ಮ ತಾತನ ಕಾಲದಲ್ಲಿ ಇದ್ದಿದ್ದು ಬೇಸಾಯ ಹೋಗಿ ಒಂದು ತಾಂತ್ರಿಕತೆ ಬಂದದ್ದು. ಹಂಗಾಗಿ ಕೃಷಿ ಚಟುವಟಿಕೆಗಳಲ್ಲಿ ಕೃಷಿ ತಾಂತ್ರಿಕತೆ, ಹನಿ ಪದ್ಧತಿ, ಅವು ಕೃಷಿ ಪಾಠಶಾಲೆ ನಡಿಬೇಕು. ಅದು ಇಲಾಖೆಯಿಂದ ಆಗಬೇಕು. ಸರ್ಕಾರಕ್ಕೆ ನೀವು ಮನವಿ ಕೊಡಬೇಕು. ಕೃಷಿ ಪಾಠಶಾಲೆ ತಾಂತ್ರಿಕತೆ ಅವಶ್ಯಕತೆ ರೈತರಿಗಿದೆ. ಇಲ್ಲಿ ಭಾಳ ಇದಾದರೆ ವರ್ಮಿ ಕಾಂಪೋಸ್ಟ್ ಆಗ್ಬೋದು, ಅಥವಾ ದನದ ಗೊಬ್ಬರ ಆಗ್ಬೋದು, ಎಲೆ ಗೊಬ್ಬರ ಆಗ್ಬೋದು, ಆಮೇಲೆ ಇದು ಎಂಥದ್ದು ಜೀವಜಲ, ಇಂಥ ಒಂದು ಕೃಷಿ ಪಾಠಶಾಲೆ ಅತಿ ಶೀಘ್ರದಲ್ಲಿ ಈ ಫರ್ಟಿಲೈಸರ್ ಕಡಿಮೆ ಮಾಡಬೇಕು, ರಾಸಾಯನಿಕ ಕಡಿಮೆ ಮಾಡಬೇಕು, ಬೆಲೆ ಉತ್ಪಾದನೆ ಮಾಡೋಕು, ಈ ಬೆಂಬಲ ಬೆಲೆ ಕೊಡಬೇಕು. ಕೃಷಿ ವೈಜ್ಞಾನಿಕ ತಾಂತ್ರಿಕತೆ ಕೃಷಿ ಪಾಠಶಾಲೆ ಯಾಕೆ ಮಾಡಬೇಕಪ್ಪ ಅಂದರೆ, ಈಗಿನ ಅರ್ಧಬರ್ಧ ಓದಿ ಹುಡುಗರು ಕೃಷಿ ಮಾಡ್ತಾವ, ಎಲ್ಲ ಡ್ರಿಪ್ ಬಿಟ್ಟಿರ್ತಾವ, ಎಲ್ಲ ಮೊಬೈಲ್ ನೋಡ್ಕೊಂತ ಇರ್ತಾವ. ಇಲ್ರಿ, ನೀವು ಇಷ್ಟ ಪುಷ್ಪೋದ್ಯಮ ಐತೆ, ಕೃಷಿ ಎಷ್ಟು ಸಬ್ಸಿಡಿ ಸಿಗುತ್ತೆ, ಪುಷ್ಪೋದ್ಯಮದಲ್ಲಿ ಸಿಗುತ್ತೆ, ತೋಟಗಾರಿಕೆಯಲ್ಲಿ ಎಷ್ಟು ಸಿಗುತ್ತೆ, ಯಾವನ್ನ ಡ್ರಿಪ್ ಮಾಡಬೇಕು, ಯಾವನ್ನ ಬಿಡಬೇಕು, ಇವತ್ತಿನ ನೀರಿನ ಅಭಾವ ಪರಿಸ್ಥಿತಿಯಲ್ಲಿ ಡ್ರಿಪ್ ಮಾಡಿದ್ರೆ ಹೆಂಗೆ, ಪ್ರತಿಯೊಂದು ತಾಂತ್ರಿಕತೆ ಅವಶ್ಯಕತೆ ಅತಿ ನಮ್ಮ ರೈತರಿಗೆ ಇದೆ. ಈ ಭಾಗದಲ್ಲಿ ಅಂತೂ ನಮ್ಮ ಭಾಗದಲ್ಲಿ ನಮ್ಮ ಕೂಡ್ಲಿಗೆ ಭಾಗದಲ್ಲಿ ಒಂದು 90% ಐತೆ ಅದು ನೀರಿನ ಅಭಾವದಿಂದ. ಹಂಗಾಗಿ ನೀವು ಮನವಿ ಸಲ್ಲಿಸಿ ಇದನ್ನು ಆ ಒಂದು ಸರ್ಕಾರ ರೈತರ ಒಂದು ನಿಟ್ಟಿನಲ್ಲಿ ಕೃಷಿ ಪಾಠಶಾಲೆ ನಿಟ್ಟಿನಲ್ಲಿ ಹೋಗಬೇಕು. ಆಮೇಲೆ ಆದಷ್ಟು ಪ್ರಯತ್ನ ಮಾಡಿ ಈ ವರ್ಮಿ ಕಾಂಪೋಸ್ಟು ಅಂತ ಆ ಥರ ಒಂದು ಹಳೆಯ ಒಂದು ಪದ್ಧತಿಗೆ ಎಂಥದ್ದು ಅದು ಏನಂತಾರೆ ಸರ್, ಅದು ಹಳೆ ಪದ್ಧತಿಗೆ ಹೋಗ್ಬೇಕು ನಾವು. ಎರೆಹುಳು ಗೊಬ್ಬರ ಮಾಡಬೇಕು. ಅದಾದ ನಂತರ ಕಂಪಲ್ಸರಿ ಸಬ್ಸಿಡಿ, ಅವು ಯಾವ್ಯಾವ ಕಾಲಕ್ಕೆ ಯಾವ ಸಬ್ಸಿಡಿ ಬರ್ತಾವೋ ಅವನ್ನ ಸರಿಯಾದ ಕಾಲದಲ್ಲಿ ಇದು ಬಿಟ್ಟು ಬೇರೆ ಹಾಕಿದ್ವಿ, ಅದು ಹಾಕಿದ್ವಿ, ಇದು ಹಾಕಿದ್ವಿ ಅಂದಂಗೆ ರೈತರಿಗೆ ಮೂಳು ಬಿತ್ತಿರ್ತಾನೆ ಅವ್ನು ನಮ್ಮನ್ನೆಲ್ಲ ಕಾಪಾಡ್ತಾನೆ. ಯಾರನ್ನ ಯಾರನ್ನ ಆಳಲಿ ಯಾರನ್ನ ಬಿಡಲಿ, ಬಿತ್ತುಳು ಬಿಡಲ್ಲ ಅವನು. ರಾಜ್ಯಗಳಲ್ಲಿ ರಾಜ್ಯಗಳು ಉಳಿಯಲಿ, ಅವ್ನು ಬಿತ್ತುಳ ಮತ್ತು ಎಂದೂ ಬಿಟ್ಟಿಲ್ಲ ಅವನು. ಅಂಥ ಒಂದು ಪರಿಸ್ಥಿತಿ ರೈತ ಸಿಕ್ಕೊಂಡು ಒದ್ದಾಡ್ತಾ ಇದ್ದಾನೆ. ಈ ತಾಂತ್ರಿಕತೆ ಅಥವಾ ಬೆಂಬಲ ಬೆಲೆ, ಕೃಷಿ ಈ ಹೊಸ ಹೊಸ ಆಧುನಿಕ ಉಪಕರಣಗಳನ್ನು ತರಿಸೋದು, ಅವಕ್ಕೆ ತರಬೇತಿ ಕೊಡೋದು, ಈ ಥರ ಇಟ್ಕೊಂಡು ಮುಂದೆ ನಮ್ಮ ರೈತರಿಗೆ ಅನುಕೂಲ ಮಾಡಿ ಬಿತ್ತೋದು ಬೆಂಬಲ ಬೆಲೆ ಆಗ್ಬೋದು, ಮತ್ತೊಂದು ಆಗ್ಬೋದು, ದಲ್ಲಾಳರಿಗೆ ಮಾಡ್ದಂಗೆ ಎಲ್ಲರೂ ಜೀವನ ಮಾಡ್ತೀವಿ. ಸರ್ಕಾರ ಸಂಬಳ ಕೊಡುತ್ತೆ, ಅದ್ರ ಮೇಲೆ ಜೀವನ ಮಾಡ್ಕೊಂತ ದುರಾಸೆ ಪಡ್ದಂಗೆ ನೀವು ಇಡೀ ದಾಳಿಗೆ ಆಗ್ದಂಗೆ ಮಾಡ್ಕೊಂಡು ಹೋದ್ರೆ ಅನುಕೂಲ ಆಗುತ್ತೆ ನೋಡಿ ಸರ್. ಇಷ್ಟೇಳಿ ನಮ್ಮ ರೈತರು, ನಾವು ರೈತರ ಪರವಾಗಿ, ನಮ್ಮ ರೈತ ಸಂಘದ ಪರವಾಗಿ ಮನವಿ ಕೊಡ್ತಾ ಇದ್ದೀವಿ. ಸರ್ಕಾರದ ಪರವಾಗಿ ಮುಟ್ಟಿಸ್ತಾರೆ ಅದನ್ನು ಹೋಗಿ ನೇರವಾಗಿ.
ನಮ್ಮ ರೈತರ ಪರವಾಗಿ ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಕೃಷಿ ಸಚಿವರು ಮತ್ತು ಮಾನ್ಯ ಸಹಾಯ ಕೃಷಿ ನಿರ್ದೇಶಕರಿಗೆ ಮನವಿ ಮಾಡಿಕೊಳ್ತೇನೆ. ರೈತರಿಗೆ ಬಿತ್ತನೆ ಬೀಜ, ರಸ ಗೊಬ್ಬರ ದರ ಹೆಚ್ಚಳವಾಗಿರೋದ್ರಿಂದ ಹಿಂದಿನ ವರ್ಷ ಏನು ದರದಲ್ಲಿತ್ತು ಅದೇ ದರದಲ್ಲಿ ಈ ವರ್ಷನೂ ಕೊಡಬೇಕಂತ ಮನವಿ ಮಾಡ್ಕೊಳ್ತೇನೆ.
ಜೋಳ, ಮೆಕ್ಕೆಜೋಳ, ಸಜ್ಜೆ, ರಾಗಿ, ತೊಗರಿ ಇವೆಲ್ಲ ಬೆಂಬಲ ಬೆಲೆಯಲ್ಲಿ ನೀಡಬೇಕೆಂದು ಕೇಳ್ಕೊಳ್ತೇನೆ. ಮತ್ತು 10 ಕ್ವಿಂಟಲ್ ಇದು ಸರ್ಕಾರ ಖರೀದಿ ಮಾಡುತ್ತಿತ್ತು.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಉಚ್ಚವನಹಳ್ಳಿ ಮಂಜುನಾಥನ ಬಣದಿಂದ ನಮ್ಮೆಲ್ಲ ತಾಲೂಕು, ಜಿಲ್ಲಾ, ರಾಜ್ಯ ಪದಾಧಿಕಾರಿಗಳು ಇವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಹಾಯಕ ಕೃಷಿ ನಿರ್ದೇಶಕರ ಮೂಲಕ ನಾವು ಕೇಳಿಕೊಳ್ಳುವುದೇನೆಂದರೆ, ಇವತ್ತು ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದೆ. ರೈತರಿಗೆ ಸಂತಸವಾಗಿರ್ತಕ್ಕಂಥ ಒಂದು ರೈತರು ಬಿತ್ತನೆ ಮಾಡುವಲ್ಲಿ ಬೀಜ, ರಾಸಾಯನಿಕ ಗೊಬ್ಬರವನ್ನು ಇವತ್ತೇನೋ ಸರ್ಕಾರ ರೈತರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತತೆ. ಆದರೆ ಇವತ್ತು ಸರ್ಕಾರ ಒಂದು ಚೀಲ ಗೊಬ್ಬರಕ್ಕೆ 100ರಿಂದ 150 ರೂಪಾಯಿ ಇವತ್ತು ಹೆಚ್ಚಿಸಿದೆ. ಇವತ್ತು ನಾವು ನಮ್ಮ ರೈತ ಸಂಘದಿಂದ ಖಂಡಿಸ್ತಕ್ಕಂಥ ವಿಚಾರ ಏನಂದ್ರೆ, ಹಿಂದಿನ ವರ್ಷ ಏನು ದರ ಇತ್ತು, ಆ ದರವನ್ನೇ ಇವತ್ತು ರಾಸಾಯನಿಕ ಗೊಬ್ಬರಕ್ಕೆ ನಿಗದಿಪಡಿಸಬೇಕು. ಇವತ್ತು ಉತ್ತಮವಾಗಿರ್ತಕ್ಕಂಥ ಬೀಜಗಳನ್ನೇ ನಮ್ಮ ರೈತರಿಗೆ ನೀಡಬೇಕು. ಇವತ್ತು ನಮ್ಮ ರೈತರು ಬೆಳ್ತಕ್ಕಂಥ ರಾಗಿ, ಭತ್ತ, ಶೇಂಗಾ, ಜೋಳ ಇವಕ್ಕೆಲ್ಲ ನಿಗದಿತ ಬೆಲೆಯನ್ನು ಸೂಕ್ತ ರೀತಿಯಲ್ಲಿ ಮಾಡಿ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಮಾಡಬೇಕು. ಬೆಂಬಲ ಬೆಲೆಯನ್ನು ಸೂಚಿಸಬೇಕು. ಇವತ್ತು ವೈಜ್ಞಾನಿಕವಾಗಿ ಬೆಲೆಗಳನ್ನು ಸೂಚಿಸಬೇಕು. ಇವತ್ತು ರೈತರನ್ನು ಇವತ್ತು ರೈತರ ಸಹಾಯಕ್ಕೆ ಬರಬೇಕು. ಇವತ್ತು ದೇಶದಲ್ಲಿ ಯಾರು ಇಲ್ಲದ್ರೂ ಕೂಡ ಇವತ್ತು ದೇಶ ನಡೀತದೆ. ಇವತ್ತು ಮಂತ್ರಿ ಇಲ್ಲದ್ರೆ ದೇಶ ನಡೀತೆ, ಮುಖ್ಯಮಂತ್ರಿ ಇಲ್ಲದ್ರೆ ದೇಶ ನಡೀತೆ, ಗಡಿ ಭಾಗದಲ್ಲಿ ಸೈನಿಕರಿಲ್ಲದ್ರೆ ದೇಶ ನಡೆಯಲ್ಲ, ಇವತ್ತು ರೈತನಿಲ್ಲದ್ರೆ ದೇಶ ನಡೆಯಲ್ಲ. ಗಡಿ ಭಾಗದಲ್ಲಿ ಸೈನಿಕನು ದೇಶವನ್ನು ಕಾಪಾಡಿದರೆ ರೈತನು ತನ್ನ ಕುಟುಂಬವನ್ನು ಕಟ್ಟಿಕೊಂಡು ಬಿಸಿಲು, ನೆರಳು, ಮಳೆ, ಚಳಿ, ಗಾಳಿ ಅನ್ನದೇ ದುಡಿದು ಇವತ್ತು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ.
ಇಂಥ ರೈತನಿಗೆ ಸಹಾಯ ಮಾಡಬೇಕು. ಇವತ್ತು ಒಳ್ಳೆ ಒಳ್ಳೆ ತಳಿಗಳನ್ನು, ಉತ್ತಮವಾದ ಬೀಜಗಳನ್ನು, ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಬೆಲೆಯಲ್ಲಿ ಇವತ್ತು ರೈತರಿಗೆ ಕೊಟ್ಟು ಇವತ್ತು ರೈತರ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸುವಲ್ಲಿ ಸರ್ಕಾರ ಯಶಸ್ವಿ ಆಗಬೇಕು. ಯಾಕಂತಂದರೆ ರೈತನಿಗೆ ಬಂದಂಥ ಸಂಕಷ್ಟದಲ್ಲಿ ಮಾಡೋಕ್ಕೋದ್ರೆ ಏನು ಫಲ ದೊರಕಲಾರ್ದು. ಇವತ್ತು ನೀವು ಮಾಡ್ತಕ್ಕಂಥದ್ದು ರೈತನಿಗೆ ಸೂಕ್ತವಾದ ಒಂದು ಬೆಲೆಯನ್ನು ನಿಗದಿಪಡಿಸಬೇಕು. ವೈಜ್ಞಾನಿಕವಾಗಿ ಒಂದು ಕೇಂದ್ರಗಳನ್ನು ತೆಗೆಯುವಲ್ಲಿ ಯಶಸ್ವಿ ಆಗಬೇಕು ಸರ್ಕಾರ. ಇವತ್ತು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಕ್ಕಂಥ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹುಚ್ಚನಹಳ್ಳಿ ಮಂಜುನಾಥನ ಬಣದಿಂದ ಇಡೀ ರಾಜ್ಯದಲ್ಲಿ ಇದನ್ನು ನಾವು ಹಮ್ಮಿಕೊಂಡು ಪ್ರತಿಯೊಂದು ತಾಲೂಕಿನಿಂದ, ಪ್ರತಿಯೊಂದು ಜಿಲ್ಲೆಯಿಂದ ಇವತ್ತು ರಾಜ್ಯ ಸರ್ಕಾರಕ್ಕೆ, ಇವತ್ತು ಕೃಷಿ ಸಚಿವರಿಗೆ ನಾವು ಮನವಿ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿ ಕೂಡ ಇದನ್ನ ಮನವಿ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹುಚ್ಚನಹಳ್ಳಿ ಮಂಜುನಾಥನ ಬಣ ಮುಂದಾಗುತ್ತೆ. ಹೀಗಾಗಿ ನಮ್ಮ ರೈತರಿಗೆ ಮಧ್ಯ ಪ್ರವೇಶವನ್ನು ಮಾಡಿ ನಮ್ಮ ರೈತರಿಗೆ ಒಳ್ಳೆಯ ಬಿತ್ತನೆಯ ಬೀಜ, ಉತ್ತಮವಾದ ತಳಿಗಳನ್ನು ಕೊಟ್ಟು ಒಂದು ಇವತ್ತೇನು ಇಂದಿನ ದರದಲ್ಲಿ ಮಾರ್ತಕ್ಕಂಥ ಏನು ದರ ಇತ್ತು, ಇಂದಿನ ವರ್ಷದಲ್ಲಿ ಮಾಡ್ತಕ್ಕಂಥ ದರವನ್ನು ನಿಗದಿಪಡಿಸಿ ನಮ್ಮ ರೈತರಿಗೆ ಅನಾನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಸಹಾಯ ಮಾಡ್ಬೇಕಂತ ಹೇಳ್ತಾ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆಯ ಹುಚ್ಚನಹಳ್ಳಿ ಮಂಜುನಾಥ ಬಣಕ್ಕೆ. ನಮ್ಮ ರೈತರ ರಸ ಗೊಬ್ಬರ ಬೆಲೆಯನ್ನು ಕಡಿಮೆ ಮಾಡಬೇಕು.
ಬೇಕೇ ಬೇಕು, ಕಡಿಮೆ ಮಾಡಬೇಕು.
ಕಡಿಮೆ ಮಾಡಲೇಬೇಕು.
ಕಡಿಮೆ ಮಾಡಲೇಬೇಕು.
ಅವರ ಬಿತ್ತನೆ ಬೀಜ, ರಸ ಗೊಬ್ಬರ ಕಡಿಮೆ ಆಗಲೇಬೇಕು.
ಆಗಲೇಬೇಕು.
ಆಗಲೇಬೇಕು. ರಸ ಬಿತ್ತನೆ ಬೀಜ, ರಸ ಗೊಬ್ಬರ ಕಡಿಮೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರಸ ಗೊಬ್ಬರ ಬಿತ್ತನೆ ಬೀಜ ಕಡಿಮೆ ಆಗಲೇಬೇಕು. ಗೊಬ್ಬರ ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಿತ್ತನೆ ಬೀಜ ಗೊಬ್ಬರ ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲೆವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲೆವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ವಂದೇ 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 ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಮಾತರಂ. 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 ಜಯವಾಗಲಿ. ಜಯವಾಗಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಿತ್ತನೆ ಬೀಜ, ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಿತ್ತನೆ ಬೀಜ, ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರಾಗಿ ಜೋಳಕ್ಕೆ ನಿಗದಿಯನ್ನು ಪಡಿಸಲೇಬೇಕು.